ಹರಿ ಓಂ. ಮೂರು ಓಂಕಾರ ಮಾಡೋಣ, ಆಮೇಲೆ ನಾನು ಮಂತ್ರಗಳನ್ನು ಹೇಳ್ಕೊಡ್ತೀನಿ. ಮಂತ್ರ ಹೇಳುವಾಗ ಮೊದಲು ಆಚಮನ ಮಂತ್ರಗಳು. ಆಚಮನ ಮಂತ್ರದಲ್ಲಿ ಹೇಳುವಾಗ ಉದ್ಧರಣೆಯಿಂದ ಎಡಗೈನಲ್ಲಿ ಉದ್ಧರಣೆಯಲ್ಲಿ ತೆಗೆದುಕೊಂಡು ಬಲಗೈಗೆ ಹಾಕ್ಕೊಳ್ಳಿ. ನಾನು ಮಂತ್ರ ಹೇಳ್ಕೊಡ್ತೀನಿ, ಮಂತ್ರ ಹೇಳುವಾಗ ನೀವು ಅದನ್ನು ತೆಗೆದುಕೊಳ್ಳಿ. ಮೂರು ಓಂಕಾರ ಒಟ್ಟಿಗೆ ಹೇಳೋಣ. ನಾನು ಹೇಳ್ಕೊಟ್ಟ ಮೇಲೆ ಹೇಳಿ ಈಗ. ಓಂ ಅಮೃತೋಪಸ್ತರಣಮಸಿ ಸ್ವಾಹ.
ॐ अमृतोपस्तरणमसि स्वाहा।
ಓಂ ಅಮೃತಾಪಿಧಾನಮಸಿ ಸ್ವಾಹ.
ॐ अमृताभिधानमसि स्वाहा।
ಓಂ ಸತ್ಯಂ ಯಶಶ್ರೇರ್ಮಯಿ ಶ್ರೇಷ್ರಯತಾಂ ಸ್ವಾಹ.
ॐ सत्ययशश्री मयि श्रीश्रयतां स्वाहा।
ಈಗ ಅಂಗಸ್ಪರ್ಶ ಮಂತ್ರಗಳು. ಎಡಗೈಗೆ ಒಂದು ಚಮಚ ನೀರು ಹಾಕ್ಕೊಳ್ಳಿ. ನಮ್ಮ ಬಲಗೈನ ಮಧ್ಯದ ಬೆರಳು ಮತ್ತು ಉಂಗುರದ ಬೆರಳನ್ನು ಹೀಗೆ ಮಾಡಿ ಅಲ್ಲಿ ನೀರನ್ನು ಅದ್ಕೊಳ್ಬೇಕು. ಅದ್ಕೊಂಡು ನಾನು ಹೇಳುವಾಗ ಮಂತ್ರವನ್ನು ಹೇಳ್ತಾ ಮೊದಲನೇ ಮಂತ್ರದಲ್ಲಿ ತುಟಿಯನ್ನು ಸ್ಪರ್ಶ ಮಾಡಬೇಕು. ಓಂ ವಾಂಗ್ಮ ಆಸ್ಯೇಸ್ತು.
ॐ वाङ्मासेस्तु
ನ ಸೋರ್ಮೇ ಪ್ರಾಣೋಸ್ತು.
न सोर्मे ಪ್ರಾಣೋऽಸ್ತು.
ಅಕ್ಷ್ಣೋರ್ಮೇ ಚಕ್ಷುರಸ್ತು.
ಅಶ್ನೋರ್ಮೇ ಚಕ್ಷುರಸ್ತು.
ಕರ್ಣಯೋರ್ಮೇ ಶ್ರೋತ್ರಮಸ್ತು.
ಕರ್ಣಯೋರ್ಮೇ ಶ್ರೋತ್ರಮಸ್ತು.
ಬಾಹ್ವೋರ್ಮೇ ಬಲಮಸ್ತು.
ಬಾಹೋರ್ಮೇ ಬಲಮಸ್ತು.
ಊರ್ವೋರ್ಮವೋಜೋಸ್ತು.
ಊರ್ವೋರ್ಮವೋಜೋಸ್ತು.
ಓಂ ಅರಿಷ್ಟಾನಿ ಮೇಂಗಾನಿ ತನೂಸ್ತನ್ವಾ ಮೇ ಸಹ ಸಂತು.
ಓಂ ಅರಿಷ್ಟಾನಿ ಮೇಘಾನಿ ತನುಸ್ತನ್ವಾನೇ ಸಹ ಸಂತು.
ಇವಾಗ ಮೊದಲು ಪ್ರಾಣಾಯಾಮ ಮಾಡಿ ನಾವು ಸಂಕಲ್ಪ ಮಾಡಬೇಕು. ಓಂ ಪ್ರಣವಸ್ಯ
ಓಂ ಪ್ರಣವಸ್ಯ
ಪರಬ್ರಹ್ಮ ಋಷಿ
ಪರಬ್ರಹ್ಮ ಋಷಿಃ
ಪರಮಾತ್ಮ ದೇವತಾ
ಪರಮಾತ್ಮ ದೇವತಾ
ದೈವೀ ಗಾಯತ್ರಿ ಛಂದಃ
ದೈವಿ ಗಾಯತ್ರಿ ಛಂದಃ
ಪ್ರಾಣಾಯಾಮೇ ವಿನಿಯೋಗಃ.
ಪ್ರಾಣಾಯಾಮೇ ವಿನಿಯೋಗಃ.
ಈಗ ಒಂದು ಪ್ರಾಣಾಯಾಮ ಮಾಡಿ. ಓಂ ಭೂಃ
ಓಂ ಭೂಃ
ಓಂ ಭುವಃ
ಓಂ ಭುವಃ
ಓಂ ಸುಹ ಸುವಃ
ಓಂ ಸುವಃ
ಓಂ ಮಹಃ
ಓಂ ಮಹಃ
ಓಂ ಜನಃ
ಓಂ ಜನಃ
ಓಂ ತಪಃ
ಓಂ ತಪಃ
ಓಂ ಸತ್ಯಂ
ಓಂ ಸತ್ಯಂ
ಓಂ ತತ್ಸರ್ವತರ್ವರೇಣ್ಯಂ
ಓಂ ತತ್ಸವಿತುರ್ವರೇಣ್ಯಂ
ಭರ್ಗೋ ದೇವಸ್ಯ ಧೀಮಹಿ
ಭರ್ಗೋ ದೇವಸ್ಯ ಧೀಮಹಿ
ಧಿಯೋ ಯೋ ನಃ
ಧಿಯೋ ಯೋ ನಃ
ಪ್ರಚೋದಯಾತ್.
ಪ್ರಚೋದಯಾತ್.
ಓಂ ಆಪೋರ್ಜ್ಯೋತಿರಸೋ
ಓಂ ಆಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ
ಅಮೃತಂ ಬ್ರಹ್ಮ ಭೂರ್ಭುವಸ್ವರ
ಭೂರ್ಭುವಸ್ವರೋ ಶುಭೇ
ಶುಭೇ ಶೋಭನೆ ಮುಹೂರ್ತೆ
ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ
ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ
ದ್ವಿತೀಯ ಪರಾರ್ಧೆ
ಶ್ವೇತವರಾಹ ಕಲ್ಪೆ
ಶ್ವೇತವರಾಹಕಲ್ಪೆ
ವೈವಸ್ವತಮನ್ವಂತರೇ
ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೇ ದಂಡಕಾರಣ್ಯೇ ಗೋದಾವರ್ಯಾः ದಕ್ಷಿಣೇ ತೀರೆ
ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೇ ದಂಡಕಾರಣ್ಯೇ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಶಕೆ
ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ
ಬೌದ್ಧಾವತಾರೆ ರಾಮಕ್ಷೇತ್ರೇ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ
ಚಾಂದ್ರಮಾನೇನ ಪ್ರಭವಾದಿ
ಪ್ರಭವಾದಿ ಷಷ್ಟಿ ಸಂವತ್ಸರಾಣ ಮಧ್ಯೆ
ಷಷ್ಟಿ ಸಂವತ್ಸರಾಣ ಮಧ್ಯೆ
ಶ್ರೀಕ್ರೋಧಿನಾಮ ಸಂವತ್ಸರೇ
ಶ್ರೀಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರಮಾಸೆ ಶುಕ್ಲಪಕ್ಷೇ ಪಂಚಮ್ಯಾಂ
ಉತ್ತರಾಯಣೆ ವಸಂತ ಋತೌ ಚೈತ್ರಮಾಸೆ ಶುಕ್ಲಪಕ್ಷೇ ಪಂಚಮ್ಯಾಂ ರವಿವಾಸರಯುಕ್ತಾಯಾಂ
ರವಿವಾಸರಯುಕ್ತಾಯ ಶುಭನಕ್ಷತ್ರ ಶುಭಯೋಗ ಶುಭಕರ್ಣ ಏವಂ ಗುಣ ವಿಶೇಷಣ
ಶುಭನಕ್ಷತ್ರ ಶುಭಯೋಗ ಶುಭಕರ್ಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ
ವಿಶಿಷ್ಟಾಯ ಅಸ್ಮಾಕಂ ಸಹ ಕುಟುಂಬಾನಾಂ ಅಸ್ಮಾಕಂ ರಾಷ್ಟ್ರಾಣಾಂ
ಅಸ್ಮಾಕಂ ಸಹಕುಟುಂಬಾನಾಂ ಅಸ್ಮಾಕಂ ರಾಷ್ಟ್ರಾಣಾಂ ಕ್ಷೇಮಸ್ಥೈರ್ಯ
ಕ್ಷೇಮಸ್ಥೈರ್ಯ
ವೀರ್ಯ ವಿಜಯ
ವೀರ್ಯ ವಿಜಯ ಅಭಯ ಆರೋಗ್ಯ ಆನಂದ ಐಶ್ವರ್ಯ
ಅಭಯ ಆರೋಗ್ಯ ಆನಂದ ಐಶ್ವರ್ಯ ಅಭಿವೃದ್ಧ್ಯರ್ಥಂ
ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ
ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ
ಫಲಪುರುಷಾರ್ಥ ಸಿದ್ಧ್ಯರ್ಥಂ
ಅಗ್ನಿಹೋತ್ರಂ ಕರಿಷ್ಯಾಮಃ.
ಅಗ್ನಿಹೋತ್ರಂ ಕರಿಷ್ಯಾಮಃ.
ಹರಿ ಓಂ. ಈ ಸಂದರ್ಭದಲ್ಲಿ ನಾವು ಆಯಾ ಸಂವತ್ಸರ, ಆಯನ, ಋತು, ಮಾಸ, ವಾರ, ತಿಥಿ ಎಲ್ಲದನ್ನು ಕೂಡ ಆಯಾ ಜಾಗದಲ್ಲಿ ಹೇಳಬೇಕು. ಹೇಳಿ ನಾವು ಸಂಕಲ್ಪವನ್ನು ಮಾಡಬೇಕು. ಈಗ ಈಶ್ವರ ಸ್ತುತಿ ಪ್ರಾರ್ಥನೆಯಿಂದ ಮುಂದಿನ ಮಂತ್ರಗಳು ಶುರುವಾಗುತ್ತೆ. ಅಥೇಶ್ವರ ಸ್ತುತಿ
ಅತೇಶ್ವರ ಸ್ತುತಿ
ಪ್ರಾರ್ಥನೋಪಾಸನಾ
ಉಪಾಸನಾ.
ಓಂ ವಿಶ್ವಾನಿದೇವ
ॐ ವಿಶ್ವಾನಿದೇವ
ಸವಿತರ್
ಸವಿತರ್
ದುರಿತಾನಿ
ದುರಿತಾನಿ
ಪರಾಸುವ
ಪರಾಸುವ
ಯದ್ಭದ್ರನ್
ಯದ್ಭದ್ರಂ
ತನ್ನ ಆಸುವ.
ತನ್ನಾಸುವ.
ಇಲ್ಲಿ ಯದ್ಭದ್ರಂ ತನ್ನ ಇದೆ, ಇದನ್ನ ಸೇರಿಸಿದಾಗ ಯದ್ಭದ್ರನ್ ತನ್ನ ಆಸುವ ಆಗುತ್ತೆ. ಓಂ ಹಿರಣ್ಯಗರ್ಭ ಸಮವರ್ತತಾಗ್ರೇ
ॐ ಹಿರಣ್ಯಗರ್ಭಃ ಸಮವರ್ತತಾಗ್ರೇ
ಭೂತಸ್ಯ ಜಾತಃ ಪತಿರೇಕ ಆಸೀತ್
ಭೂತಸ್ಯ ಜಾತಃ ಪತಿರೇಕ ಆಸೀತ್
ಸದಾಧಾರ ಪೃಥಿವೀಂ
ಸದಾಧಾರ ಪೃಥಿವೀ
ದ್ಯಾಮುತೆ ಮಾಂಕಸ್ಮೈ
ದ್ಯಾಮುತೆ ಮಾಂ ಕಸ್ಮೈ
ದೇವಾಯ ಹವಿಷಾ ವಿಧೇಮ.
ದೇವಾಯ ಹವಿಷಾ ವಿಧೇಮ.
ಸದಾಧಾರ ಪೃಥಿವೀಂ ದ್ಯಾಮುತೆ ಮಾಂಕಸ್ಮೈ
ಸದಾಧಾರ ಪೃಥಿವೀ ದ್ಯಾಮುತೆ ಮಾಂ ಕಸ್ಮೈ
ದೇವಾಯ ಹವಿಷಾ ವಿಧೇಮ.
ದೇವಾಯ ಹವಿಷಾ ವಿಧೇಮ.
ಇಲ್ಲಿ ಗಮನಿಸಬೇಕು, ಹಿರಣ್ಯಗರ್ಭ ಇದೆ, ಅದ್ರ ಮುಂದೆ ಸಮವರ್ತತಾಗ್ರೇ ಇದೆ. ಇವಾಗ ನಾವು ಗರ್ಭ ಆ ಒಂದು ವಿಸರ್ಗವನ್ನು ಬಿಟ್ಟು ಬಿಡ್ತೀವಿ. ವಿಸರ್ಗವನ್ನು ಬಿಟ್ಟಾಗ ಏನು ಮಾಡಬೇಕು? ಭ ಮುಂದೆ ಏನು ಅಕ್ಷರ ಇದೆ ಆ ಅಕ್ಷರಕ್ಕೆ ಒತ್ತು ಕೊಡಬೇಕು. ಇಲ್ಲಿ ಗರ್ಭ ಸಮವರ್ತತಾಗ್ರೇ ಹಾಗೆ ಹೇಳಬೇಕು. ಅದೇ ಥರ ಭೂತಸ್ಯ ಜಾತಃ ಪತಿರೇಕ ಆಸೀತಿದೆ, ಜಾತಃ ಮುಂದೆ ಪಾ ಇದೆ, ಪಾ ಇದ್ದಾಗ ಮಾತ್ರ ಜಾತಃ ಪತಿರೇಕ ಹೇಳಬೇಕು. ಇನ್ನು ಮುಂದಕ್ಷರಗಳಲ್ಲೆಲ್ಲ ಮುಂದಿನ ಅಕ್ಷರಕ್ಕೆ ಒತ್ತು ಕೊಡಬೇಕು. ಪಾ ಇದ್ದಾಗ ಮಾತ್ರ ಜಾತಃ ಪತಿರೇಕ ಹಾಗೆ ಹೇಳಬೇಕು. ಆಮೇಲೆ ಎರಡು ಪದಗಳನ್ನು ಸೇರಿಸೋದು. ಪೃಥಿವೀಂ ದ್ಯಾಮುತೆ ಮಾಂ ಕಸ್ಮೈ ಇದೆ, ಅವಾಗೇನಾಗುತ್ತೆ? ಪೃಥಿವೀಂ ದ್ಯಾಮುತೆ ಮಾಂ ಕಸ್ಮೈ ಹೀಗೆ ಬರುತ್ತೆ. ಅದೇ ಥರ ಮುಂದಿನ ಮಂತ್ರಗಳನ್ನು ಕೂಡ ಗಮನಿಸ್ತಾ ಹೋಗೋಣ. ಓಂ ಯ ಆತ್ಮದ ಬಲದ
ॐ ಯ आत्मदा बलदा।
ಯಸ್ಯ ವಿಶ್ವ ಉಪಾಸತೆ
यस्य विश्व उपासते।
ಪ್ರಶಿಶಂ ಯಸ್ಯ ದೇವಾಃ
प्रशिषय्यस्य देवाः।
ಯಸ್ಯ ಛಾಯಾಮೃತಂ ಯಸ್ಯ ಮೃತ್ಯಃ ಕಸ್ಮೈ
यस्य छायामृतय्यस्य मृत्युः कस्मै।
ದೇವಾಯ ಹವಿಷಾ ವಿಧೇಮ.
देवाय हविषा विधेम।
ಗಮನಿಸಿ, ಇಲ್ಲಿ ಮೃತ್ಯು ಕಸ್ಮೈ ಅಂತಿದೆ. ಅದನ್ನು ನಾನು ಸೇರಿಸಿದಾಗ ಮೃತ್ಯ ಕಸ್ಮೈ ಅಂತ ಹೇಳಿದ್ದೀನಿ. ಹೀಗೆ ಹೇಳಬೇಕು. ಓಂ ಯಃ ಪ್ರಾಣತೋ ನಿಮಿಷತೋ
ॐ यः प्राणतो निमिषतो
ಮಹಿತ್ವೈಕ
महित्वैका
ಇದ್ರಾಜ ಜಗತೋ ಬಭೂವ
इन्द्राज जगतो बभूव।
ಯ ಈಶೇ ಅಸ್ಯ
य ईशे अस्य
ದ್ವಿಪದಶ್ಚತುಷ್ಪದಃ ಕಸ್ಮೈ
द्विपदश्चतुष्पदः कस्मै।
ದೇವಾಯ ಹವಿಷಾ ವಿಧೇಮ.
देवाय हविषा विधेम।
ಓಂ ಯೇ ನದ್ಯೌರುಗ್ರಾ
ॐ ये नद्यौरुग्रा
ಪೃಥಿವೀ ಚ ದೃಢಾ
पृथिवी च दृढा।
ಯೇನ ಸ್ವಸ್ತಭಿತಂ ಯೇನ ನಾಕಃ
येन स्वस्तवितय्येन नाकः।
ಯೋ ಅಂತರಿಕ್ಷೇ ರಜಸೋ ವಿಮಾನಃ ಕಸ್ಮೈ
योऽन्तरिक्षे रजसो विमानः कस्मै।
ದೇವಾಯ ಹವಿಷಾ ವಿಧೇಮ.
देवाय हविषा विधेम।
ಓಂ ಪ್ರಜಾಪತೆ
ॐ प्रजापते
ನ ತ್ವದೇತಾನ್ಯನ್ಯೋ
न त्वदेतान्यन्यो
ವಿಶ್ವಾ
विश्वा
ಜಾತಾನಿ
जातानि
ಪರಿತಾ ಬಭೂವ
हरिता बभूव।
ಯತ್ಕಾಮಾಸ್ತೆ
यत्कामास्ते
ಜುಹುಮಸ್ತನ್ನೋ
जुहुमस्तन्नो
ಅಸ್ತು ವಯಂ ಸ್ಯಾಮ
अस्तु वयं स्याम।
ಪತಯೋರಯೀಣಾಂ.
पतयोरयीणाम्।
ಈ ಮಂತ್ರದಲ್ಲಿ ಕೆಲವು ಅನುದಾತವನ್ನು ಗಮನಿಸಿ. ಓಂ ಪ್ರಜಾ ಪ್ರಜಾಪತೆ ಹೇಳುವಾಗ ಪ್ರಜಾಪತೆ ಪತೆ ತೇನ ಇಳಿಸಿದ್ದೀನಿ. ಹಾಗೇನೆ ನತ್ವ ದೇತಾನ್ಯನ್ಯೋ ದೇ ಮತ್ತೆ ನ್ಯಾ ಇದನ್ನು ಇಳಿಸಿದ್ದೀನಿ. ಅವೆರಡು ಕೂಡ ಅನುದಾತ್ತ. ವಿಶ್ವ ಇದು ದೀರ್ಘಸ್ವರಿತ. ಜಾತ ನಿ ಜ ಮತ್ತು ನಿ ಎರಡು ಕೂಡ ಅನುದಾತ್ತದಲ್ಲಿದೆ. ಈ ರೀತಿ ಎಲ್ಲಿ ಅನುದಾತ್ತ ಇರುತ್ತೆ ಅಲ್ಲಿ ಇಳಿಸಬೇಕು, ಎಲ್ಲಿ ಸ್ವರಿತ ಇರುತ್ತೆ ಅಲ್ಲಿ ಎತ್ತಬೇಕು, ಎಲ್ಲಿ ದೀರ್ಘ ಸ್ವರಿತ ಇರುತ್ತೆ ಅಲ್ಲಿ ಹೀಗೆ ಪ್ರಜಾ ವಿಶ್ವ ಈ ರೀತಿ ಹೇಳಬೇಕಾಗತ್ತೆ. ಮುಂದಿನ ಮಂತ್ರಕ್ಕೆ ಹೋಗೋಣ. ಸ ನ ಬಂಧುರ್ಜನಿತ
स नो बन्धुर्जनिता।
ಸವಿಧಾತ
सविधाता।
ಧಾಮಾನಿ ವೇದ ಭುವನಾನಿ ವಿಶ್ವಾ
धामानि वेद भुवनानि विश्वा।
ಯತ್ರ ದೇವಾ
यत्र देवा
ಅಮೃತಮಾನ
अमृतमान
ಶಾನಾಸ್ತೃತೀಯೇ
शानाश्रुतीये।
ಧಾಮನ್ನಧ್ಯೈರಯಂತ
धामन्नधैरयन्त।
ಧಾಮನ್ನಧ್ಯೈರಯಂತ.
धामन्नधैरयन्त।
ಓಂ ಅಗ್ನೇ ನಯ ಸುಪಥಾರಾಯೇ
ॐ अग्ने नय सुपथाराये।
ಸುಪಥಾರಾಯೇ
सुपथाराये।
ಅಸ್ಮಾನ್
अस्मान्
ವಿಶ್ವಾನಿ ದೇವ
विश्वानि देव।
ವಯುನಾನಿ ವಿದ್ವಾನ್.
वयुनानि विद्वान्।
ಯುಯೋಧ್ಯಸ್ಮ.
युयोधस्म।
ಜುಹುರಾಣಮೇನ.
जुहुराणमेनो।
ಯುಯೋಧ್ಯಸ್ಮ ಜುಹುರಾಣಮೇನ.
युयोध्यस्मज्जुहुराणमेनो।
ಭೂಯಿಷ್ಠಾಂತೆ.
भूयिष्ठान्ते।
ನಮ ಉಕ್ತಿಂ ವಿಧೇಮ.
नम मुक्तिं विधेम।
ವಿಧೇಮ.
विधेम।
ಇತೀಶ್ವರಸ್ತುತಿ
इतीश्वरस्तुति।
ಪ್ರಾರ್ಥನೋಪಾಸನಾ.
प्रार्थनोपासना।
ಹರಿ ಓಂ. ಇಲ್ಲಿಗೆ ಈಶ್ವರ ಸ್ತುತಿ ಮುಗಿದಿರುತ್ತೆ. ನಾವು ಒಂದನ್ನು ಗಮನಿಸಬೇಕು. ವಿಧೇಮ ಅಂತ ನಾನು ಎರಡು ಸಲ ಹೇಳ್ಕೊಟ್ಟೆ. ಕಾರಣ ಅಂತ ಹೇಳಿದರೆ ಧ ಮಹಾಪ್ರಾಣದಲ್ಲಿದೆ. ಎಲ್ಲೆಲ್ಲಿ ಮಹಾಪ್ರಾಣ ಬರುತ್ತೆ ಅಲ್ಲಿ ಮಹಾಪ್ರಾಣ ಉಚ್ಚಾರಣೆಯೇ ಆಗಬೇಕು. ಹಾಗೆಯೇ ಮಂತ್ರ ಹೇಳುವಾಗ ಅಕಾರ, ಹಕಾರ, ಸಕಾರ, ಶಕಾರ, ಶಕಾರ, ಶಕಾರ ಇವೆಲ್ಲ ವ್ಯತ್ಯಾಸಗಳನ್ನು ಗಮನದಲ್ಲಿಟ್ಕೊಂಡು ನಾವು ಮಂತ್ರವನ್ನು ಹೇಳಬೇಕು.